ಹಾಗಾಗಿ ಸರಳವಾಗಿ, ಸಂಕ್ಷಿಪ್ತವಾಗಿ, ಸಾಂದರ್ಭಿಕವಾಗಿ, ಸಾಂಕೇತಿಕವಾಗಿ ಕಾರ್ಯಕ್ರಮದ ನಡು ನಡುವೆ ನಡು ನಡುವೆ ಹೇಳ್ಕೊಳ್ತಾ ಹೋಗ್ತಾರೆ. ಈಗ ಮನುಷ್ಯ ಪ್ರಕೃತಿನ ಬಹಳ ದೂರ ಹೋಗ್ತಾ ಇದ್ದಾನೆ. ಯಾಕೆಂದ್ರೆ ಹಣ ಹಣ, ಸುಖ ಸುಖ, ಏನಾರು ಮಾಡು, ದುಡ್ಡು ಮಾಡು ಅಂತ ಹೋಗಿ ಹೋಗಿ ಎಲ್ಲ ವಿಕಾರತೆಗಳಿಗೆ ಬಲಿಯಾಗ್ತಾ ಇದ್ದಾನೆ, ತಲ್ಲಣಗಳಿಗೆ ಬಲಿಯಾಗ್ತಾ ಇದ್ದಾನೆ, ಪಲ್ಲಟಿಸ್ತಾ ಇದ್ದಾನೆ. ಅವನಿಗೆ ಯಾವುದು ಗೊತ್ತು ಗುರಿ ಇಲ್ದಂಗೆ ಆಗ್ತಾ ಇದೆ. ನಿಮ್ಗೆ ಗೊತ್ತಿದೆ, ತಾಪಮಾನ ವರ್ಷ ವರ್ಷ ಹೆಚ್ಚುತ್ತಾ ಇದೆ. ಆ ಕಾನ್ಸೆಪ್ಟ್ ಅಲ್ಲಿ ಕಾಡು ಕೃಷಿಕರ ಶಾಲೆ ಹೇಗೆ ವೈವಿಧ್ಯಮಯ ಮರಗಳನ್ನು ಬೆಳೆಯುವುದರ ಜೊತೆಗೆ ನಿಸರ್ಗಕ್ಕೆ, ಪ್ರಕೃತಿಗೆ ಹೇಗೆ ಆರಾಧನೆಯನ್ನು ಮಾಡಿಕೊಂಡು ನಾವು ಹೋಗಬೇಕು. ಪ್ರಕೃತಿ ಆರಾಧನೆಯೇ ಪರಮನಾರಾಧನೆ. ಇದನ್ನೇ ನಾವು ಸತ್ಯಂ ಶಿವಂ ಸುಂದರಂ ಅಂತ ಕರ್ಕೊಳ್ತೀವಿ. ಹಾಗಾಗಿ ಈ ಉದ್ದೇಶ ಬಹಳ ಜನರಿಗೆ ತಲುಪಬೇಕಾಗಿದೆ. ಇದರ ಬಗ್ಗೆ ಒಂದು ಎಚ್ಚರಿಕೆಯನ್ನ, ಒಂದು ಅವೇರ್ನೆಸ್ ಅನ್ನ ಕ್ರಿಯೇಟ್ ಮಾಡಬೇಕಾಗಿದೆ. ಹಾಗಾಗಿ ಇದರ ಬಗ್ಗೆ ಸಾಂದರ್ಭಿಕವಾಗಿ ಹೇಳ್ತಾ ಹೇಳ್ತಾ ಹೋಗ್ತಾರೆ ಡಾಕ್ಟರ್ ಮಳಲಿಗೌಡರು. ಈ ಒಂದು ಸಂದರ್ಭಕ್ಕೆ ಮುಖ್ಯ ಅತಿಥಿಯಾಗಿ ಡಾಕ್ಟರ್ ಜಗದೀಶ್ ಸರ್ ಬಂದಿದ್ದಾರೆ.
ಜಗದೀಶ್ ಅವರು
ಅಭಯ ಹಾಸ್ಪಿಟಲ್ ಓನರ್, ಬ್ಯಾಂಗ್ಳೂರ್, ಮೂಲತಃ ಹಾಸನದವರೇ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇನೆ.
ಹಳ್ಳಿ
ಮತ್ತು ಈ ಕಾಡು ಕೃಷಿಕರ ಶಾಲೆಯ ಕಾನ್ಸೆಪ್ಟ್ ಅನ್ನ ಇಟ್ಕೊಂಡು ನಾಡಿನಾದ್ಯಂತ, ದೇಶಾದ್ಯಂತ ಈಗಾಗಲೇ ಈ ಕಾಡು ಕೃಷಿಕರ ಶಾಲೆ ಬೇರೆ ದೇಶಗಳಿಗೆ ಹೋಗಿದೆ.
ಕೊಡೋರಿಗೆ
ಈಗಾಗಲೇ ಕಾಡು ಕೃಷಿಕರ ಶಾಲೆಯನ್ನ ಆಫ್ರಿಕಾದ ನೈಜೀರಿಯಾದಲ್ಲಿ ಉದ್ಘಾಟನೆ ಮಾಡಿ ಬಂದಿದ್ದಾರೆ ಡಾಕ್ಟರ್ ಮಳಲಿಗೌಡ ಅಂತ.
ಕೊಟ್ಬಿಡಿ ಅದನ್ನು. ಒಂದ್ ಎರಡು ಮೂರು ಕಿತ್ಕೊಡಿ, ಕಿತ್ಕೊಡಿ ಎರಡು ಮೂರು. ಅಲ್ಲ, ಹಂಗೆ ಕಿತ್ಕೊಡಿ,
ಅವರು ಮೂಲತಃ ಹಾಸನದರು, ಜಿನೋಮಿಕ್ ಸೈಂಟಿಸ್ಟ್. ಹದಿನಾಲ್ಕು ವರ್ಷ ಅಮೆರಿಕದ ಫ್ಲೋರಿಡಾದಲ್ಲಿ ಇದ್ದುಕೊಂಡು ಭಾರತ ಸರ್ಕಾರ ಅವರ ವಿದ್ವತ್ತನ್ನ ನೋಡಿ, ನಿಮ್ಮ ವಿದ್ವತ್ತು ನಮ್ಮ ದೇಶಕ್ಕೆ ಬರಲಿ, ಪ್ರತಿಭೆ ಪಲಾಯನ ಆಗಬಾರದು ಅಂತ ಭಾರತ ಸರ್ಕಾರ ಅವರನ್ನ ಕರೆಸ್ಕೊಂಡು ಇಲ್ಲಿ ಜಿ ಕೆ ವಿಕೆಯಲ್ಲಿ ಮಹಾವಿಜ್ಞಾನಿಯಾಗಿದ್ದಾರೆ.
ಒಂದ್ ನಾಲ್ಕು ಕಿತ್ಕೊಡಿ.
ಹಾಗಾಗಿ ಅವರು ಅವರ ಉದ್ದೇಶ ಈ ಕಾಡು ಕೃಷಿಕರ ಶಾಲೆಯ ಕಾನ್ಸೆಪ್ಟ್, ಐಡಿಯಾಲಜಿ, ಇಮ್ಯಾಜಿನರಿ ಬಂದಿರೋದು ಅವ್ರಿಗೆ.
ಬಿಡಿ ಕುಮಾರ್, ಡಾಕ್ಟರ್ ಬಿಡಿ ಕುಮಾರ್ ಅವರು ಸಿದ್ಧಾಂತ
ಹೀಗಾಗಿ ಕರ್ನಾಟಕದಾದ್ಯಂತ ಈಗ ಇದು ಹನ್ನೊಂದನೆಯ ಶಾಲೆ ಓಪನ್ ಆಗ್ತಾ ಇದೆ. ಯಾಕೆಂದ್ರೆ ಜನರಿಗೆ ಇದು ಜ್ಞಾನ ವಿಜ್ಞಾನಿ ರೈತ ನೋಡಿ, ಯಾವುದೇ ಈಗ ಈ ಕ್ವಾಲಿಫಿಕೇಶನ್ ಅನ್ನೋದಿದೆಯಲ್ಲ ಅದನ್ನ ಸೈಡ್ಗೆ ರಿಮೂವ್ ಮಾಡಿ ಇಟ್ಟು ಬಿಡಬೇಕು. ದೇಶೀಯ ತಂತ್ರಜ್ಞಾನ ಬೆಳಿಬೇಕು, ದೇಶೀಯ ರೈತರು ಬೆಳಿಬೇಕು. ನಿಜವಾದ ಸಾವಿರಾರು ವರ್ಷಗಳಿಂದ, ಲಕ್ಷಾಂತರ ವರ್ಷಗಳಿಂದ ಯಾವ ರೈತ ಯಾವ P H D M A ಮಾಡ್ಕೊಂಡು ಹೋಗಿಲ್ಲ, ಯಾವ ಕೃಷಿ ತಂತ್ರಜ್ಞಾನ ಹೋಗಿಲ್ಲ, ಯಾವ ಕೃಷಿ ಕಾಲೇಜುಗಳಿಗೆ ಓದಿಲ್ಲ. ಇದು ಬೇಸಿಕಲಿ ಪ್ರಾಕ್ಟಿಕಲ್ ಆಗಿ ಲಕ್ಷಾಂತರ ವರ್ಷಗಳಿಂದ ಜ್ಞಾನ ವಿಜ್ಞಾನ ಜ್ಞಾನ ವಿಜ್ಞಾನ ಅನುಭವದಿಂದ ಬಂದಿದೆ. ಹಾಗಾಗಿ ಇಂತಹ ಶಾಲೆಗಳು ಬೇರೆಯವರಿಗೆ ಮಾದರಿಯಾಗಬೇಕು. ಇಲ್ಲಿ ಈ ಶಾಲೆಗಳು ಈಗ ನ್ಯಾಷನಲ್ ಲೆವೆಲ್ ಮತ್ತು ಇಂಟರ್ನ್ಯಾಷನಲ್ ಲೆವೆಲ್ಗೆ ಎಕ್ಸ್ಪೋಸ್ ಆಗ್ತಾ ಇದೆ. ಆ ಕಾರಣಕ್ಕಾಗಿ ಈ ಉದ್ದೇಶ ಎಲ್ಲರಿಗೂ ಗೊತ್ತಾಗಬೇಕು, ಜನರೆಲ್ಲ ಇಲ್ಲಿಗೆ ಬರಬೇಕು. ಈಗ ಇಲ್ಲಿರುವ ಇವರೇ ಗುರುಗಳು ಮತ್ತು ಗುರುಮಾತೆಯರು, ಎಲ್ಲರಿಗೂ ಕೂಡ ಇದು ಅವೇರ್ನೆಸ್ ಕ್ರಿಯೇಟ್ ಆಗಬೇಕು. ಇದು ಇದರ ಉದ್ದೇಶ ಆಗಿದೆ. ಆ, ಈ ಶಾಲೆಯ ಓನರ್ ಆಗಿರತಕ್ಕಂತಹ ಮಾನ್ಯ ಗೌರವಾನ್ವಿತ ಸಿದ್ದಶೆಟ್ಟರು ಮತ್ತು
ಕೊಡು ಅವ್ರಿಗೆ.
ರೇಣುಕಕ್ಕ ಅವರ ಮಕ್ಕಳಿಗೆ ಎಲ್ಲರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಅವ್ರಿಗೊಂದೊಂದು ಕೊಡು, ಅವ್ರಿಗೊಂದು ಅವ್ರಿಗೊಂದು. ಹಾ, ತಗೊಳ್ಳಿ, ಇದನ್ನ ತಗೊಳ್ಳಿ.
ಮತ್ತು ಈ ಒಂದು ಉದ್ದೇಶವನ್ನು ಈಡೇರಿಸಕ್ಕಾಗಿ ಬಹಳ ಅವಿರತವಾಗಿ ಅವರ ಪ್ರಯತ್ನ ನೋಡಕ್ಕೆ ಹಾಗಿದರೆ ನೀವು ಜಿ ಕೆ ವಿ ಕೆಗೆ ನೀವು ಹೋಗಿ ಬೆಂಗಳೂರಿಗೆ
ಇಲ್ಲಿ
ಯಾವಾಗ ಬ್ರಿಟಿಷರು ಬಂದು ಈ ದೇಶದಲ್ಲಿ ಹತ್ತಿ ಬೆಳೆಯೋಕ್ಕೆ ಶುರು ಮಾಡಿದ್ರು, ಗಂಗಾ ಬೇಸಿನ್ನು, ಯಮುನಾ ಎಲ್ಲ ನಮ್ಮ ಭೂಮಿ ಸರ್ವನಾಶ ಆಗೋಯ್ತು ಕಂಪ್ಲೀಟ್. ಅವರು ಹತ್ತಿಯಲ್ಲಿ ಬೆಳ್ಕೊಳ್ಳೋದು ಮ್ಯಾಂಚೆಸ್ಟರ್ ಹೋಗಿ ಬಟ್ಟೆ ಮಾಡಿ ಇಡೀ ಪ್ರಪಂಚಕ್ಕೆ ಮಾರಬೇಕಾಗಿತ್ತು. ಸೊ ಅಂತ ಫಲವತ್ತಾದ ಭೂಮಿ ಎಲ್ಲ ಹೋಗಿ ಆಗ ರೈತರು ಸಾಲ ತೆಗೆದುಕೊಂಡು ಆತ್ಮಹತ್ಯೆ ಪ್ರಾರಂಭ ಆಗಿದ್ದು ಇವತ್ತಿಗೂ ನಿಂತಿಲ್ಲ. ಸಾವಿರದ ಇಪ್ಪತ್ತೇಳನೇ ಇಸ್ವಿಯಿಂದ ಸ್ವಲ್ಪ ಕಮ್ಮಿ ಆಗಿದೆ. ಇದು ಮೊದಲನೇದು. ಎರಡನೇದು, ನಾವು ಪ್ರತಿ ವರ್ಷ ನಮ್ಮ ದೇಶ ಹತ್ತರಿಂದ ಹದಿನೈದು ಸಾವಿರ ಕೋಟಿಯಷ್ಟು ಈ ಇದನ್ನ ಯೂರಿಯಾ ಮತ್ತೊಂದನ್ನ ನಾವು ಆಮದು ಮಾಡ್ಕೊತಾ ಇದೀವಿ ಈ ದೇಶಕ್ಕೆ. ಇದ್ರ ಮೇಲೆ ಔಷಧಿ. ಇದ್ರ ಮಧ್ಯದಲ್ಲಿ ಒಂದು ಸಣ್ಣ ಕತೆ ಹೇಳಕ್ ಇಷ್ಟಪಡ್ತೀನಿ. ಬುರ್ಕಿನಾ ಫಾಸೋ ಅಂತ ಒಂದು ಸಣ್ಣ ರಾಷ್ಟ್ರ, ಅತ್ಯಂತ ಹಿಂದುಳಿದ ಬಡವ ರಾಷ್ಟ್ರ ಆಫ್ರಿಕಾದಲ್ಲಿ. ಅವರು ಹೊಸದಾಗಿ ಅಧಿಕಾರಕ್ಕೆ ತಗೊಂಡ ಮೇಲೆ ಏನು ಜೋಳ ಬೆಳೀತಾ ಇದ್ದಾರೆ, ಇಲ್ಲಿ ಜೋಳ ಬರೀ ಹುಳುಗಳೆಲ್ಲ ತಿಂದು ಸಾಯ್ತಾ ಇದೆ. ಬೀಜ ವಿದೇಶದಿಂದ ತರಬೇಕು, ಗೊಬ್ಬರ ವಿದೇಶದಿಂದ ತರಬೇಕು, ಅದು ಕೊಡಿಯೋ ಔಷಧಿ ವಿದೇಶದಿಂದ ತರಬೇಕು, ರೈತರಿಗೆ ಏನು ಸಿಗ್ತಿಲ್ಲ, ಬರ್ತಾರೆ. ಅವನು ಈ ಸಣ್ಣ ಸಣ್ಣ ನಿಮ್ಮಂಥ ರೈತ ವಿಜ್ಞಾನಿಗಳ ಜೊತೆ ಚರ್ಚೆ ಮಾಡಿ ಹತ್ತು ಲಕ್ಷ ಕೋಳಿಗಳನ್ನ ಕಾಡಿಬಿಟ್ಟ.
ಹತ್ತು ಲಕ್ಷ.
ಹತ್ತು ಲಕ್ಷ, ಒನ್ ಮಿಲಿಯನ್ ಅಂದ್ರೆ ಹತ್ತು ಲಕ್ಷ. ಇತ್ತೀಚೆಗೆ ಯಾರು ಬೇಕಾದ್ರೆ ಓದ್ಬೋದು. ಹತ್ತು ಲಕ್ಷ ಕೋಳಿಗಳನ್ನ ಕಾಡಿಗೆ ಬಿಟ್ಟಾಗ ಆ ಕಾ ಕೋಳಿಗಳೇನಾಯ್ತು, ಈ ಬೆಳೆಗಳಿಗೆ ನೀವು ಇಲ್ಲಿ ಬೆಳೀತಾ ಇರುವಂತಹ ಆ ಇದಕ್ಕೆ ಆ ಹುಳುಗಳನ್ನ ತಿನ್ನಕ್ಕೆ ಶುರು ಮಾಡಿ ಅವರಿಗೆ ಎರಡೇ ವರ್ಷದಲ್ಲಿ ಉತ್ಪತ್ತಿ ಸಾಕಷ್ಟಾಗಿದೆ, ಹುಳುಗಳೆಲ್ಲ ಹೋಗಿದೆ.
ಕೀಟಗಳನ್ನ
ಪೆಸ್ಟಿಸೈಡ್ ಅಂತಾರೆ, ಅದೇ ಕ್ರಿಮಿಗಳನ್ನೆಲ್ಲ ತಿನ್ನೋದ್ರಿಂದ ಮತ್ತು ಅದರ ಇರೋ ಮೊಟ್ಟೆ ಮತ್ತು ಅದರಿಂದ ಪೌಷ್ಟಿಕಾಂಶ ಹೆಚ್ಚಾಗಿ ಆ ದೇಶದಲ್ಲಿ ಇವತ್ತು ಆ ವಿದೇಶದ ಔಷಧಿಯ ಅವಲಂಬನೆ ಕಮ್ಮಿಯಾಗಿದೆ. ಇದು ರೈತ ಮಾಡಿದ್ದು, ಅಮೆರಿಕ ಸೈಂಟಿಸ್ಟು ಅಲ್ಲ, ಇಂಗ್ಲೆಂಡ್ ಸೈಂಟಿಸ್ಟು ಅಲ್ಲ. ಆದ್ದರಿಂದ ಸಾಕಷ್ಟು ಈ ಸಮಾಜಕ್ಕೆ ಸಿದ್ದಶೆಟ್ಟರಂಥವರ ಅನುಭವ, ಸೋಮಶೇಖರರಂಥ ಅನುಭವದಿಂದ, ಜೋಶಿಯವರು ಜೋಶಿಯವರು ಅವರು ವಿಶ್ವವಿದ್ಯಾಲಯ ಇವರು ಕುಲಪತಿಗಳವರು.
ಜೋಶಿಯವರು ಅವರು ಇವರು ಎಲ್ಲ ಇದಾರೆ, ಎಲ್ಲ ಗುರುಗಳೇ.
ಸೊ ಹಂಗಾಗಿ ಅವರಿಗೆಲ್ಲ ನಾವೆಲ್ಲ ಸ್ಟೂಡೆಂಟ್ಸು. ಸೊ ಈ ಥರ ವಿದ್ಯಾರ್ಥಿಗಳಿಂದ ನಾವು ಕಲ್ತ್ಕೊಂಡು ಕುಮಾರ್ ಅವರು, ಡಾಕ್ಟರ್ ಕುಮಾರ್ ಅವರು ಆ ರೀತಿಯಾಗಿ ನಾವು ಬೆಳಿಬೇಕಾಗುತ್ತೆ. ಈ ದೇಶದ ಆರ್ಥಿಕತೆಯ ಒಗ್ಗಟ್ಟು ಇವತ್ತು ರೈತರ ಮೇಲೆ ನಿಂತಿದೆ. ಕಾರಣ ಏನಂದರೆ, ಇಡೀ ಪ್ರಪಂಚದಲ್ಲಿ ಈ ವೈಪರೀತ್ಯ ಆಗ್ತಾ ಇರೋದ್ರಿಂದ ಆಹಾರದ ಕೊರತೆ ಹೆಚ್ಚಾಗ್ತಾ ಇದೆ. ನಿನ್ನೆ ಗೌಡ್ರಿಗೆ ಬೆಳಿಗ್ಗೆ ಬರ್ತಾ ತೋರಿಸ್ದೆ, ಒಂದೂವರೆ ಕೋಟಿ ಜನ ಪ್ರತಿ ವರ್ಷ ಆ ಹಸಿವಿನಿಂದ ಸಾಯ್ತಾ ಇದ್ದಾರೆ ಅಂತ ನಿನ್ನೆಯ ಸುದ್ದಿ. ಎಷ್ಟು? ಒಂದೂವರೆ ಕೋಟಿ ಜನ ಇಡೀ ಪ್ರಪಂಚದಲ್ಲಿ ಹಸಿವಿನಿಂದ ಸಾಯ್ತಾ ಇದ್ದಾರೆ. ಅದರ ಯಾಕೆ ಈ ಭೂಮಿಗೆ ನಾವು ಗೊಬ್ಬರ ಹಾಕಿ ಹಾಕಿ ಔಷಧಿ ಹೊಡೆದು ಹೊಡೆದು ಏನು ಹತ್ತು ಕ್ವಿಂಟಾಲ್ ಬರ್ತಿದ್ವಿ, ಎರಡು ಕ್ವಿಂಟಾಲ್ ಬಂದು ನಿಂತಿದೆ ಇವತ್ತು ಎಕ್ಸಾಂಪಲ್. ಆದ್ದರಿಂದ ಪುನಃ ನಾವು ಈ ಭೂಮಿಯನ್ನು ಚೇತರಿಸಿ ನೈಸರ್ಗಿಕವಾಗಿ ಬೆಳೆದು ಹೆಚ್ಚು ಜನಗಳಿಗೆ ನಾವು ಆಹಾರ ಕೊಡೋಂಗಾಗಬೇಕು. ಈ ದೇಶ ಮುಂದೆ ಬರಬೇಕು ಅಂದರೆ ನಿಮ್ಮಂಥ ರೈತರು ಅತಿ ಹೆಚ್ಚಾಗಬೇಕಾಗಿದೆ. ಅದೇ ರೀತಿಯಾಗಿ ನಾನು ಮಳಲಿಗೌಡರಿಗೆ ಏನು ಹೇಳಿದೆ ಇವತ್ತು, ಇದಾದಾಗ ಬಹಳಷ್ಟು ಡಾಕ್ಟರ್ಗಳು ಸಣ್ಣ ಸಣ್ಣ ಫಾರಮ್ಮು ಇದು ಇಟ್ಕೊಂಡಿರ್ತಾರೆ. ಇವತ್ತಿನ ಸ ಈ ಚರ್ಚೆಯನ್ನು ನಮ್ಮ ಡಾಕ್ಟರ್ಸ್ ವೆಬ್ಸೈಟಲ್ಲಿ ಹಾಕಿದ್ರೆ, ಆಗಲೇ ಒಬ್ಬರು ಡಾಕ್ಟರ್ ಹೇಳ್ಬಿಟ್ರು, ನಾನು ಒಂದು ಎಕರೆ ಉಡುಪಿನಲ್ಲಿ ಏನೂ ಬೆಳೆಯೋಕ್ಕಾಗ್ತಿಲ್ಲ ಅಂತ. ತಕ್ಷಣ ನಾನು ಜೋಶಿ ಅವ್ರ ನಂಬರ್ ಕೊಟ್ಟೆ, ದಯವಿಟ್ಟು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಆ ಒಂದು ಎಕರೆಯಲ್ಲೇ ನಿಮಗೆ ಸಮೃದ್ಧಿ ಮಾಡಿಕೊಡ್ತಾರೆ ಅಂತ ಹೇಳಿದ್ದೀನಿ. ಅದೇ ರೀತಿ ನಮ್ಮ ಉಳಿದ ಡಾಕ್ಟರ್ಗಳಿಗೂ ಒಂದು ತಿಳುವಳಿಕೆ ಮೂಡಿಸೋಕೆ ಒಂದು ಅವಕಾಶ ಆಗುತ್ತೆ ಅನ್ನೋ ದೃಷ್ಟಿಯನ್ನು ನಾನು ಇವತ್ತು ಇಲ್ಲಿ ಬಂದಿದ್ದೀನಿ. ನಿಮಗೆಲ್ರಿಗೂ ನಾನು ಅಭಿನಂದನೆ.
ಮಾವಿದೆ, ತೆಂಗಿದೆ, ಅಡಿಕೆ ಇದೆ, ಆಮೇಲೆ ಬಾಳೆ ಇದೆ, ಮೆಣಸಿದೆ, Coffee ಇದೆ. ಎಷ್ಟು ಬೆಳೆ?
ಎಷ್ಟು ಎಷ್ಟು ಆದಾಯ ಬರುತ್ತೆ?
ಐದರಿಂದ ಆರು ಲಕ್ಷ ಆದಾಯ, ಖರ್ಚು ಒಂದು ಮೂವತ್ತು ಸಾವಿರ.
fig ಅಂಜೂರ.
ಬರೀ ಗೊಬ್ಬರ ಖರ್ಚು
ಮೇಲೆ ಬೆಳೆಯಲ್ಲ.
ಇಲ್ಲ.
ಮೇಲೆ
ಸೋಮಶೇಖರ್ ಸಾಹೇಬ್ ಹೇಳಿದ್ರು ಎರಡು ಲಕ್ಷ ಇದಾಗ್ತೀವಿ.